ಸೊ ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Mallu Jamkhandi team ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ವಿಶೇಷ ಏನಪ್ಪ ಅಂತಂದ್ರೆ, ಇದು Vlog ವಿಡಿಯೋ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ. ಒಬ್ರು ಯಾರೋ ಕಮೆಂಟ್ ಮಾಡಿದ್ರು ಯೂಟ್ಯೂಬ್ ಒಳಗೆ, ಈ ವಿಡಿಯೋ ಒಂದು ವಿಡಿಯೋ ಕಮೆಂಟ್ ಮಾಡಿದ್ರು, ಅದೊಂದು ಚಿಪ್ಸ್ ತರಿಸ್ರಿ, ಅದು ಚಲೋ ಇರ್ತೈತಿ, ಅದನ್ನು ತಿಂದು ನೀವು ಒಂದು ವಿಡಿಯೋ ಮಾಡಿರಿ ಅಂತೇಳಿ. ನೋಡೋಣ ಅಂತೇಳಿ ಆನ್ಲೈನ್ ಒಳಗೆ ತರಿಸೈತಿ. ಎಲ್ಲದಾವು ಅದು ಇಲ್ಲಿದೆ ನೋಡಿ. ಟನ್ ಟಣ, ಏನಿದು?
ಜೋಲೋ ಚಿಪ್ಸ್.
ಓ, ಜೋಲೋ ಚಿಪ್ಸ, ಜೋಲೋ ಚಿಪ್ಸ ಟೊಣ.
ಹ್ಞೂ ಹ್ಞೂ.
ಇದನ್ನು ತಿನ್ನಿ ಬಗ್ ಬಗ್ ಅನ್ಸ್ಕೊಳ್ಳಿ ಅಂತೇಳಿ ಅಂದಾರು. ಬಟ್ ಏನು ನೋಡೋಣ. ಸೊ ಮೊದಲಿಗೆ ಇದನ್ನು ತಿಂತಾನ ನಮ್ಮ ಆನಂದ್
ನಾ ಅಂತೂ ದಯವಿಟ್ಟು ಫ್ರೆಂಡ್ಸ್, ಈ ಗೇಮ್ನ್ಯಾಗ ನಾ ಅಂತೂ ನಾನು ಎಕ್ಸ್ಟ್ರಾ ಪ್ಲೇಯರ್ನ ಹೊರಗೆ ಕೂತ್ಕೊಂಡು.
ಪ್ರೇಕ್ಷಕ, ಎಕ್ಸ್ಟ್ರಾ ಪ್ಲೇಯರ್. ಅವಾಗ ಮಳೆಯಾಗ ತೋರ್ಸ್ಕೊಂಡು ನೆಗಡಿ ಬಂದೈತಂತ, ಹೊರಗೆ ಮಳಿನೂ ಹೊಡ್ಯಾತೈತಿ, ಆ ಒಂದು ಮುಗ್ನಾಗ ನೆಗಡಿನೂ ಹೊಡ್ಯಾತೈತಿ. ಸೊ ಆ ಗದ್ದಲೊಳಗೆ ಆದ್ರೂ ನಾವು ಗಟ್ಟಿ ಜೀವ ಮಾಡಿ ನಾವು ತಿನ್ನೋದು ನೋಡ್ತಾನ.
Can
so friends, ಈ ಥರ ಇರ್ತದು. ಇದೇನೋ ಪಾತ್ರೆಗೆ ಇತ್ತಿದ್ದಂಗೈತ್ಲೆ
ಅಟ್ಟ ಅದ, ಒಂದೇ ಇರ್ತೈತೆ, ಒಂದೇ ಪೀಸ್ ಇರ್ತೈತೆ, ಒಂದೇ ಎರಡು ಪೀಸ್ ಇರ್ತೈತೆ.
ಟಣ. ಬರೀ ಬಾಕ್ಸ್ಗೆ 250 ರೂಪಾಯಿ ಕೊಟ್ಟ ಅಂತ ಏನಿದೆ ಇಲ್ಲಿದೆ. ಇಲ್ಲಿ ಗ್ಯಾಪ್ ಕೊಟ್ಟಿರ್ತಾರೆ, ಇಲ್ಲಿಂದ ಹರಿಬೇಕು. ಹರ್ಲಾಕ ಹರ್ಪುರ್ ಹರ್ಪುರ್ ಮಾಡಿ ಎಲ್ಲ ಜೊಲ್ಲ ಪಲ್ಲ ಹಚ್ಚಿ ಹರಿಬಾರ್ದು. ಇಲ್ಲಿ ಹರಿಯಾಕತ್ ಕೊಟ್ಟಿರ್ತಾರೋ, ನೀಟಾಗಿ ಹಿಂಗೆ ಹರಿಬೇಕು.
ಎರಡದ ಮೂರ್ದ.
ಏ ಇದು ಚಾಕ್ಲೇಟ್ ಏನಿಲ್ಲ ಇದು? ದೇವ್ ಉಪ್ಪ ದೇವಿ ನೋಡಿ, ಸಿಂಬಲ್ ನೋಡಿ ಫ್ರೆಂಡ್ಸ್ ಹೆಂಗಿದೆ. ಇಲ್ಲೇ ಬೈ, ನಾ ಚಾಕ್ಲೇಟ್ ತರ್ಸಿನು.
ಇದ್ರಾಗ ಐತೆ ನೋಡಲ್ಲ, ಏನೋ ಜೋಲೋ ಚಿಪ್ಸ್.
ಇಲ್ಲ ಇಲ್ಲ ಬೈ, ಚಾಕ್ಲೇಟ್ ತರ್ಸಿನ್ನೆ.
ಎರಡು ಚಾಕ್ಲೇಟ್ ಅದಾನ, ಚಾಕ್ಲೇಟ್ ಅಂತ ತಿಂತಾರೆ.
ಅಯ್ಯೋ
ಅದು ಹಾಟೆಸ್ಟ್ ಐತ್ ಮತ್ತ ಅದು ಬಗ್ ಬಗ್ ಉರಿದೇ ಇರಬಾರ್ದು ನೋಡ್ ಮತ್ತ.
ಇಲ್ಲ ಇಲ್ಲ, ಸೀರಿಯಸ್ಲಿ ಬೈ, ಇದನ್ನಾಗೈತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತಿ.
ಇದನ್ನು ಓಪನ್ ಮಾಡಿ ನೋಡಲ್ಲ, ಇದು ಚಾಕ್ಲೇಟ್ ಐತೆನ?
ಇಲ್ಲ ಬಾಯ್ಲಿ ಸ್ಮೆಲ್ ತಿನ್ನಬೇಡ, ನೀನು ಯಾವ ಕೊಡ್ತಾನೆ ಗಚ್ಚ ಹಿಡ್ಕೊಂಡಿರ್ತಾನ.
ನಾವು ಅಲ್ಪ
ಹ್ಞೂ, ಖಾರ ಐತೇನು ಇದು? ಸ್ಮೆಲ್ ನೋಡ, ಚಾಕ್ಲೇಟ್ ಐತಿ ಅದು.
ಎಲ್ಲಿಲ್ಲ ಕಾರಿಲ್ಲ.
ಇದು ಹೆವಿ ಸ್ವೀಟ್ ಇರ್ಬೋದು ಇದು.
ಚಾಕ್ಲೇಟ್ ಏ ಸ್ವೀಟ್ ಐತಿದೆ, ಹೆವಿ ಸ್ವೀಟ್ ಇರ್ಬೇಕ.
ಹೆವಿ ಸ್ವೀಟ್ ಇರ್ಬೋದು ಇದು.
ಅದೇನು ತಿಂತ ನೋಡ, ಹೆವಿ ಸ್ವೀಟ್ ಐತಿ.
ನಂದಿ ಸ್ವೀಟ್.
ಅಂದ್ರೆ ನಿನಗೇನು ಇದು ಖಾರ ಐತೆ ಅನ್ಸತ್ತೆ, ಅದನ್ನೇ ಕರಿತೀವಿ ಏನು?
ಯಾಕ ಕೊಡ್ತನ ಅರ್ಧ ಏ ನಿಮಗೆ ಅರ್ಧ ಕೊಡ್ತನ, ಬಿಡ್ರಿ ಬಿಡ್ರಿ ತಿನ್ನು.
ಯಾಕ ಬಾರ್ಸಿ ಅವಾಗ ಬ್ಯಾಡ್ಲ, ನೀ ವಾಲ್ ಅಂದ್ರೊಳಗೆ ತಿನ್ನೋದು ಅವ್ರ ಬೇಕಾಗಿಲ್ಲ, ಕೈ ಇಲ್ಲ ನಮಗೆ. ಕೈ ನಾನೇ ತೋರ್ಸಿನ ಮಂದಿ ಹಿಂಗೆ ಹರಿದತ್, ನನಗೆ ಹರ್ ಕೊಡ್ತೇನೆ ಬೇಡ.
ಹಾಂ,
ನಾ ಬಂದಾನ ಈ ಸಣ್ಣ ಚಾಕ್ಲೇಟ್ ನಾನು
ಏ ನಾ ಚಾಕ್ಲೇಟ್ ನಾ ಕಡ ಕೂತ್ರೆ ಏನು ಕೊಡು ತಿನ್ನಲ್ಲ, ಆದ್ರ ಅಂದ್ ಒಟ್ಟ ತಿನ್ನಂಗಿಲ್ಲ.
ಆತ ಬೇಡ, ಆತ ತಿನ್ಬೇಡ.
ಹಾಂ,
ಏನಪ್ಪ ಅಂತಂದ್ರೆ ಇದ್ರ ಬಗ್ಗೆ ಏನು ಹೇಳಿದ್ ನೀಟೋ ತಕ ಅದನ್ನು ಟ್ರೈ ಮಾಡೋಕೆ ಇನ್ನೊಂದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೇವೆ. ಯಾಕಂದರೆ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಭಾಳ ಕಡಿಮೆ ಇರೋ ಕಾರಣದಿಂದ ಕ್ಲೈಮ್ಯಾಕ್ಸ್ ಟೈಮ್ನಾಗ ಅದನ್ನು ನೋಡ್ಕೊಳ್ಳೋಣ. ಈಗ ಮೊದಲಿಗೆ ಮಹಾಂತೇಶ್ ಹಡಪದವರು ತಮ್ಮ ಒಂದು ಧ್ವನಿಯಲ್ಲಿ ಪಕ್ಷಿ ಪ್ರಾಣಿಗಳ ಧ್ವನಿಯನ್ನು ತೆಗೆದು ಮಿಮಿಕ್ರಿಯನ್ನು ಮಾಡ್ತಾರೆ, ಭಾಳ ಚಂದ ಮಾಡ್ತಾರೆ. ಆ್ಯಸ್ it is same ಅವು ಅದ್ರದಂಗೆ ಫೀಲ್ ಆಗ್ತೈತಿ. ಸೊ ಅದನ್ನು ಅವ್ರ ಬಾಯಿಂದ ನೀವು ಒಂದು ಸ್ವಲ್ಪ ಕೇಳ್ರಿ, ಎಂಜಾಯ್ ಮಾಡಿರಿ. ಅದಾದಮೇಲೆ ಇದನ್ನು ಎಂಜಾಯ್ ಮಾಡಕ್ರೆ. ಓಕೆ.
ಮೊದಲನೇದಾಗಿ ಹೇಳಬೇಕಂತಂದರೆ, ವಿಶೇಷವಾಗಿ ನಾವು ಸಿಟಿಯಲ್ಲಿ ಹೋಗ್ಬೇಕಾದ್ರೆ ಆಟೋ ತೊಗೊಂಡು ಹೋಗ್ತಿರ್ತೀವಿ. ಆಟೋದಲ್ಲಿ ಕುಂತ ತಕ್ಷಣ ನಮಗೆ ಆಟೋದ ಧ್ವನಿ ಯಾವ ರೀತಿ ಬರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಆಟೋದ ಧ್ವನಿ.
ಈ ರೀತಿಯಾಗಿ.
Super super. Seriously ನಾವು ಹೆಂಗೆ ನಗಾತೀವಿ ಅಂದ್ರೆ ಇವರು ಸ್ಟೇಜ್ ಕಾರ್ಯಕ್ರಮ ಕೊಡ್ತಿರ್ತಾರೆ, ಅವಾಗ ಮಂದಿ ಎಷ್ಟು ನಕ್ಕಿರ್ಬಾರ್ದು. Super super. Actually ನಾವು ನಗಬಾರ್ದು ಅನ್ನೋ ಚಾಲೆಂಜ್ ಏನಾರು ಮಾಡ್ರೆ ಇವ್ರಿಗೆ ಬಿಟ್ಬಿಡೋದು. ಯಾವ ನಗ್ತಾ ನೋಡಿ ಎದ್ದು ಹೋಗೋದಿಲ್ಲ, ಅದು ಹೇಳ್ಬೇಕು ಭಾರಿ ಆಕೈತಿ, ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ.
ಈಗ ಇಟ್ಬಿಡ್ಲೆ.
ಹಾಗೆ ಸೀರಿಯಸ್ಲಿ ನೋಡೋಣ, ಏನು ಎಲ್ಲರೂ ಎದ್ದು ಹೋಗೋಕತಿ, ಒಬ್ಬರ
ಹಾಂ, ಇಟ್ಬಿಡ್ಲೆ.
ಆರ್ಡರ್
ಕುಂದ್ರದಾಕೈತಿ.
ನಾವ್ರು ಇಬ್ರು ಕೊಂಡಿರ್ತೀವಿ ನೋಡ್ಬೇಕು ಅರ್ಜಿದ.
ಹೌದಾ?
ಹಾಂ,
ಆಟ ನೀ ಗಟ್ಟಿ ಬಿಡ್ನಿ, ಮನಸ್ಸು ಅನ್ನೋದು ಕಲ್ಲು ಐತಿ, ಕಲ್ ಇವಾಗ ಖುಷಿಯಾಗನು.
ಒಟ್ಟು ಎಲ್ಲದಕ್ಕೂ ಸಹಿ ಆಡತ್ತ
ಹಾಂ, ಇವಾಗ ನೆಕ್ಸ್ಟ್ ಒಂದು ಧ್ವನಿ,
ಹೋಗೋದು ವರ್ಷ ಒಂದು ವಾರದ ಒಮ್ಮೆ ಹೋಗೋ ಸುಮ್ ಕೂತಾವ.
ಏನು
ನೆಕ್ಸ್ಟ್ ಧ್ವನಿ ಈಗ ಅವ್ರದ್ದು.
ನೆಕ್ಸ್ಟ್ ಧ್ವನಿ ಯಾವುದಂದರೆ, ಸಾಮಾನ್ಯವಾಗಿ ಸಿಟಿಯಲ್ಲಿ ಜಾಸ್ತಿ ಕಂಡು ಬರ್ತಕ್ಕಂಥ ಹಂದಿಗಳು.
ಹ್ಞೂ ಹ್ಞೂ
ಆ ಹಂದಿಗಳು ಕೂಡ ತಮ್ಮ ಜೀವನವನ್ನು ಸಾಗಿಸ್ತಿರ್ತವೆ. ಅವುಗಳ ಧ್ವನಿ ಯಾವ ರೀತಿ ಇರುತ್ತೆ ಅನ್ನೋದನ್ನು
ಏ ಸೂಪರ್ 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 ಸೂಪರ್. ನಾವು ಚಾಲೆಂಜ್ ಇಡ್ಲಿ ಬಿಡ್ಲಿ ಒಂದ್ಸಲ ಅವ್ನು ತೊಗೊಂಡಂದ್ರೆ ತಲೆ ಆಗುತ್ತೆ.
ಮಲ್ಲಿ ಕಾಯ್ದ ಹೋಗಾತ ಗೆದ್ದಲ್ಲ ಅಂದ್ರೆ ಕಡೆಗೆ ಹೋಗಿ ಬಂದ ಬಿಟ್ಟ.
ಹಂಗ ಅವ ಗಪ್ಪ ಕೂತ ಇಟ್ಟ ಕಂಟ್ರೋಲ್ ಮಾಡ್ಕೊಂಡು ಹಂಗ ಅವ ಸಿಟ್ಟಾಗಲಿ ಸೊಕ್ಕಾಗಲಿ ಆಮೇಲೆ ನಗು ಆಗಲಿ ಅಳುವಾಗಲಿ ಎಲ್ಲನೂ ಕಂಟ್ರೋಲ್ ಮಾಡ್ಕೋ ಶಕ್ತಿ ಅವನಲ್ಲಿ ಐತಿ. ರೋಬೋಟ್ಗೆ ಬಾಪ್ ಏನೇ
ಕೆಲವು ನಾಯಿಗಳು ಒಂದು ನಾಯಿ ಕಂಡ್ರೆ ಒಂದು ನಾಯಿಗೆ ಆಗಿ ಬರಂಗಿಲ್ಲ.
ಮನುಷ್ಯರು ಹಂಗರಿ, ಒಬ್ರು ಕಂಟ್ರೋಲ್ ಒಬ್ರು ಯಾರು. ಹಾಂ ಹಾಂ
ಅದಕ್ಕೆ ನಾವು ಮನುಷ್ಯರು ಜಗಳಾಡಿದ್ವು ಅಂದ್ರೆ ಆ ನಾಯಿಗಳಿಗೆ ಯಾಕೆ ಹೋಲಿಸ್ತಾರಪ್ಪ ಅಂದ್ರೆ, ಈ ನಾಯಿಗಳು ಏನು ಮಾಡ್ತಾವಂದ್ರೆ ಒಂದು ಏರಿಯಾವನ್ನು ಗುರ್ತು ಮಾಡ್ಕೊಂಡಿರ್ತಾವೆ.
ಹ್ಞೂ ಹ್ಞೂ
ತಮ್ಮ ಏರಿಯಾದಲ್ಲಿ ಇನ್ನೊಂದು ಏರಿಯಾದ ನಾಯಿ ಬರಂಗಿಲ್ಲ.
ಹ್ಞೂ ಹ್ಞೂ
ಬಂದ್ರೆ ಯಾವ ರೀತಿ ಬೈತಾವೆ ನಾಯಿಗಳಂದರೆ,
ಸೂಪರ್ ಸೂಪರ್, ಬಾರಿ ಬಾರಿ.
ಹಾಂ,
ಬೆಕ್ಕಿನ ಧ್ವನಿ ಒಂದು ಬೆಕ್ಕು ಶುರು ಮಾಡ್ತದೆ.
ಹ್ಞೂ ಹ್ಞೂ ಸೂಪರ್.
ಈ ರೀತಿ.
ನಾರೇ ಪೂರ ಕ್ಲೋಸಪ್ನಾಗ ಕೂತೀನಿ with expression. Super super, very talented. ಇಲ್ಲೇ ನಮ್ಗೆ ಇಲ್ಲೇ ಬದಾನ್ರಿ ಇವ ವಿಶಾಲ್ ಅಂತೇಳಿ, ಇವ ಬಾವು ಗೀತೆ ಆವಾಜ್ ತೆಗಿತಾನ್ರಿ.
ಇಂಥ ಕಲಾವಿದ್ರು ನಮ್ಮ ಟೀಮ್ನಾಗ ಅದಾರು. ನಾವು ಯಾರಿಗೆ ಬೆಳಕಿ ತೋರಿಸ್ಕೊಟ್ಟಿಲ್ಲ, ಇವತ್ತು ತೋರಿಸ್ಕೊಡ್ತೀವಿ.
ಬಾವು ಮಂಗ್ಯಾನ ಬಾವ.
ಎಮ್ಮಿ ಎಮ್ಮಿ ವಿತ್ ಎಕ್ಸ್ಪ್ರೆಷನ್.
ಏ ಸರಿ ಸರಿ.
ಎಕ್ಸ್ಪ್ರೆಷನ್ ಏನಿಲ್ಲ. ಹೆಣ್ಣು ಬೆಕ್ಕಿಗೆ ಲೈನ್ ಹೊಡಿಬೇಕಾದ್ರೆ ಗಂಡು ಬೆಕ್ಕ ಐತ್ಲ, ಯಾವ ಥರ ಒದರ್ತೈತೆ ಅಂದಂಗೆ ತೋರಿಸ್ತೀನಿ. ಚೆನ್ನಾಗಿ ಬ್ಯಾಡ್ರಿ ಮತ್ತೆ.
ಮತ್ತೆ ಇವ್ರು ನೋಡಿ ನಕ್ಕೆ ಬರಲಿಲ್ಲ ಅಲ್ಲಾಗಿದ್ದೀವಿ.
ಇಲ್ಲ ಇಲ್ಲ, ನೀವು ಮಾಡೋದೇ ನಗೋದೇ ಮತ್ತೆ ನಗೋಬೇಕು ನಾವು.
ಇದು ಕಲಾವಿದ.
ನೋಡ್ರಿ, ಗಂಡು ಬೆಕ್ಕ ಈ ಥರ ಒದರ್ತೈತ್ರಿ. ಓನ್ಯಾಗ ಒಂದ್ಸಲ ಒಂದು ಹೆಣ್ಣು ಬೆಕ್ಕಿಗೆ ಲೈನ್ ಹೊಡಿಬೇಕಾದ್ರೆ ನಾನು ನೋಡಿದ್ದೆ.
ಸೂಪರ್. ಆಮೇಲೆ ಇದ ಕಾವನ್ಯಾಗ ಕಾವ ಎಮ್ಮಿದೊಂದು ಮಾಡ್ತಾನ್ರಿ ಅವ್ನು, ಅದೊಂದು ತರ್ದ ಬಿಡ್ರಿ.
ಅಲ್ಟಿಮೇಟ್ ಮಸ್ತ್.
ಅವನ್ಯಾಕ
ಸೇಮ್ ಮಾತಲ್ರಿ.
ಒಂದು ಎಮ್ಮಿದ್ ಮಾಡ್ಬೋದು.
ಬಂತ್ರಿ.
ಅದನ್ನ ಏನು ಮಾಡಿ ಗ್ಯಾಪ್ ಇದ ಗ್ಯಾಪ್ನಾಗ ಇಬ್ರು ಜಗಳ ಹಚ್ಬಿಡೋನು. ಬಾವು ಬೇಕಾ ನೀವು ನಾರ್ಮಲ್ ಬೇಕಾ?
ಹೆಣ್ಣು ಬೇಕಾ ಗಂಡು ಬೇಕಾ?
ಈಗ ಬ್ಯಾಡ.
ಇಬ್ರು ಲವ್ ಮಾಡ್ತಾರೆ.
ಎಮ್ಮೆ ಎಮ್ಮೆ
ಎಮ್ಮೆ ಎಮ್ಮೆ ಹೋದ್ರತ್ತ.
ಎಮ್ಮೆ ಅದಾರ್ರಿ.
ಎಮ್ಮಿದ
ಇಲ್ಲ ಆಯ್ತು,
ಏ ಬರ.
ನಿನ್ನಾಗ ಬೇಡ ಬೈ, ನಿನ್ನಾಕ್ರ.
ನಗು ಮತ್ತಪ್ಪ. ಆಯ್ತು ಆಯ್ತು, ಈ ಕಡೆ ಮಾ ಬೇಡ.
ಹೌದಾ?
ನಗು ಬರ್ತದ ಬೈ, ನೋಡೋಣ ಮತ್ತೆ.
ಆ್ಯಕ್ಚುಲಿ ಎಮ್ಮೆಗಳ್ದು ಅದು ಪಕ್ಕ ಬರಾಗಿಲ್ರಿ, ಸುಮ್ಮ ಹಂಗೆ ಒದರ್ತಿದ್ನಿ.
ಏ ಬಟ್ ಮಾಡ್ತಾರೆ,
ಅವ್ರು ರಿಯಲ್ ಹಂಗೆ ಬರ್ತೈತೆ ಅಂತ ಅನ್ನಕತ್ತಾರ. ನನಗಂತೂ ಡೌಟ.
ಏ ಮಾಡ್ತಾರೆ.
ನೋಡ್ರಿ, ಟ್ರೈ ಮಾಡ್ತೀನಿ.
ನೋಡಿ.
ಬರ್ಬೇಕು ಕರೆನ.
ಏ ಮಸ್ತ್
ಸೊ ಫ್ರೆಂಡ್ಸ್, ಇದು ವಿಶಾಲ್ನ ಧ್ವನಿಯಾಗಿತ್ತು. ಒಬ್ಬೊಬ್ಬರಲ್ಲಿ ಒಂದೊಂದು ಕಲೆ ಇರುತ್ತೆ, ಬಟ್ ಈ ಕಲಾವಿದರಲ್ಲಿ ಆ ಕಲೆ ಜಾಸ್ತಿ ಐತಿ. ಇನ್ನು ಯಾವ ಸೌಂಡ್ ತೆಗಿತಾರೆ ಕೇಳೋನು. Let's go, ಹೇಳ್ರಿ ನೆಕ್ಸ್ಟ್.
ಇನ್ನೊಂದು, ಕೆರೆ ದಡದಲ್ಲಿ ಮಳೆ ಹತ್ತಿದಾಗ ಕಪ್ಪೆಗಳು ಯಾವ ರೀತಿ ಒಟ್ಟುಗೂಡ್ತವೆ, ಆ ಧ್ವನಿ.
ಹಾಂ, ಸೂಪರ್ ಸೂಪರ್, ಮಸ್ತ್ ಮಸ್ತ್. ಹಾಂ, ಮತ್ತೆ ನೆಕ್ಸ್ಟ್ ರೀ.
ನೆಕ್ಸ್ಟ್ ಇನ್ನೊಂದು ಗಿಳಿಗಳ ಧ್ವನಿ.
ಹ್ಞೂ, Super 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 super, ಮಸ್ತ್.
ಮಸ್ತ್ ರೀ, Ultimate ultimate.
Next ರೀ ಸರ್.
ಓಕೆ, ಇನ್ನೊಂದು ಕಾರ್ ಲಾಕರ್ ಯಾವ ರೀತಿ ಧ್ವನಿ ಮಾಡ್ತದೆ, ರಿಮೋಟ್ ಪ್ಲಸ್ ಮಾಡಿದಾಗ ಕೆಲವೊಂದು ವಾಹನಗಳದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕಾರ್ ಸ್ಟಾರ್ಟ್ ಮಾಡಿ ರಿವರ್ಸ್ ಗೇರ್ ಹಾಕ್ತಾರೆ.
ಹ್ಞೂ ಹ್ಞೂ
ರಿವರ್ಸ್ ಹಾರ್ನ ಯಾವ ರೀತಿ ಸೌಂಡ್ ಮಾಡ್ತದೆ ಅಂದರೆ,
ಹ್ಞೂ ಸೂಪರ್ ಸೂಪರ್, ಸೇಮ್ ಆಗ. ಮತ್ತೆ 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 ಯಾವುದು?
ಅಗ್ನಿಶಾಮಕ ವಾಹನದ ಒಂದು ಸೈರನ್ ಶಬ್ದ.
Super super.
Police ವಾಹನದ ಒಂದು ಸೈರನ್ ಶಬ್ದ ಹೆಂಗಿರ್ತದೆ.
ಬಾರಿ ಬಾರಿ ಸೂಪರ್.
ಮಸ್ತ್ ರೀ.
ಆ ಕುದುರೆ ಧ್ವನಿ ಯಾವ ರೀತಿ ಇರ್ತದೆ.
ಹ್ಞೂ
ಇನ್ನೊಂದು
ಸೂಪರ್. ಹಾಂ
ಇನ್ನೊಂದು ಹೇಳ್ಬೇಕಂದ್ರೆ ಕೋಳಿ ಮರಿ.
ಹಾಂ
ಕೋಳಿ ಮರಿ ಯಾವ ರೀತಿ ಧ್ವನಿ ಮಾಡ್ತದೆ.
Super super. Heavy heavy talented.
ಇನ್ನೊಂದು ಗಂಡು ಕೋಳಿ ಹುಂಜ.
ಗಂಡ್ರಿ. ಹಾಂ
ಹುಂಜ ಬೆಳಿಗ್ಗೆ ಎದ್ದ ತಕ್ಷಣ ಧ್ವನಿ ಮಾಡ್ತದೆ.
ಹ್ಞೂ ಹ್ಞೂ
ಇನ್ನೊಂದು ಪಡ್ಡಿ ಅಂತಾರಲ್ಲ, ಯುವ ಹುಂಜ, ಅದು ಇನ್ನೂ ಆ ಕೂಗ್ಲಿಕ್ಕೆ ಕಲಿತಿರ್ತದೆ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಅವಾಗ ಯಾವ ರೀತಿ ಮಾಡುತ್ತೆ,
ಹ್ಞೂ
ಹ್ಞೂ
ಈ ರೀತಿಯಾಗಿ ಪ್ರಯತ್ನ ಮಾಡ್ತಿರ್ತದೆ.
Super. Heavy heavy talent.
ಇನ್ನೊಂದು ಕೋಳಿ ಏನಾದರೂ ಒಂದು ಮುಂಗ್ಲಿ ಆಗಿರ್ಬೋದು, ಈ ಹಾವುಗಳಾಗಿರ್ಬೋದು, ಬೆಕ್ಕುಗಳನ್ನು ನೋಡಿದಾಗ ಹೆದರಿ ಯಾವ ರೀತಿ ಕೋಳಿ ಧ್ವನಿ ಮಾಡ್ತದೆ.
ಹ್ಞೂ ಹ್ಞೂ Super super.
ಹಾಂ ಬರೀ ನೋಡ್ರಿ,
Great great. Actually
ಬೆಂಕಿ ಸೇಮ್ ಬತ್ ನೋಡ್ರಿ, ಒಂದಿಟ್ಟು ಪರಕಿಲ್ಲ.
ಅವು ನಾವು ನೋಡಿ ಎಂಜಾಯ್ ಮಾಡ್ತೀವಿ ಅಷ್ಟೇ, ಬಟ್ ಆ ಸೌಂಡ್ ತೆಗಿಯೋಕೆ ಅವ್ರಿಗೆ ಆದಂಥ ತ್ರಾಸ ಇರ್ತೈತಿ, ಎಫರ್ಟ್ ಇರ್ತೈತಿ. ಪ್ರತಿಯೊಂದೊಂದೊಂದು ಸೌಂಡ್ ತೆಗಿಯೋಗೂ ಅವ್ರ ಅವ್ರ ತ್ರಾಸ ಕಾಣ್ತಿರ್ತೈತಿ. ಬಟ್ ಸ್ಟೇಜ್ ಮೇಲೆ ನಿಂತಾಗ ಅದೆಲ್ಲ ಕಾಣಂಗಿಲ್ಲ, ನಾವು ಎಂಜಾಯ್ ಮಾಡ್ತಿರ್ತೀವಿ, ಮಸ್ತ್ ಕಾಣತೈತಿ, ಮಸ್ತ್ ಮಸ್ತ್ ಕೇಳ್ಸಾತೈತಿ, ಹಂಗೆ ಹಿಂಗೆ ಅಂತೇಳಿ. ಸೊ ಪ್ರತಿಯೊಬ್ಬರು ಕಲಾವಿದರಲ್ಲಿ ಯಾವುದೇ ಕಲೆ ಐತಂದ್ರೂ ಅದರದ್ದೇ ಆದಂಥ ಎಫರ್ಟ್ ಇರ್ತೈತಿ, ತ್ರಾಸ ಇರ್ತೈತಿ. ಅದನ್ನೆಲ್ಲ ಮೀರಿ ನಮಗೆ ಮನರಂಜನೆ ಕೊಡ್ತಿರ್ತಾರೆ. ಅದು ಅವ್ರು ಪಡ್ಕೊಂಬಂದಿದ್ದು. ಅದು ಕಲಾವಿದರೆಲ್ಲರೂ ಆಗೋಕ್ಕಾಗಲ್ಲ, ಕೆಲವೊಬ್ರು ಸಿಕ್ಕಿರ್ತಂದ್ರೆ ಅದೃಷ್ಟವಂತರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಭಾಳ ಖುಷಿ ಆಯ್ತು ರೀ, ನಿಮ್ಮ ನಮಗೆ ಹೆವಿ ಎಂಟರ್ಟೈನ್ ಮಾಡಿದ್ರಿ ನಮಗೆಲ್ಲ.
Thank you sir, thank
video ಇನ್ನೂ ಮುಗ್ದಿಲ್ಲ ರೀ.
ಮಸ್ತ್ ರೀ.
you.
ನೀವು ಕೊಡ್ರಿ ನನ್ನ ಸಲ.
ಎಲ್ಲರಿಗೂ ಎರಡು ಕೈ ಕೊಟ್ಬಿಡ್ರಿ ಇವಾಗ thanks. ಮತ್ತು ಅವರು ನಾಯ ಕೊಡ್ಲತ್ತಿಲ್ಲ ಆಮೇಲೆ ಎಡಿಟಿಂಗ್ ಟೈಮ್ನಾಗ ನಾವು ಸುಮ್ಮನೆ ಹೋಗಿ
ಮತ್ರಿ.
Thank you.
ಅವಂಗ ಹೈರಾಣ ಐತಿ ಈಗ. ಗಪ್ನ ಎತ್
ಗಪ್ ಇರ್ಲಿ ಇರ್ಲಿ ನಂದ ಕೊಡ್ರಿ.
ಇಬ್ಬರು ಆಚೆ ಕಡೆ ನೀವು ಎತ್ತೂರಿ ತಿಳಿ ಅವ್ರು.
ಎತ್ ಎಬ್ಸ್. ಹಾಂ ಗಂಡ ಹೆಂಡತಿ ಕುಡಿದಂಗೆ ಆತು. ಇಲ್ಲಿ ಬರ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದನ್ನೆಲ್ಲ ನೀವು ನೋಡ್ದಂಗೆ ಚಾಕ್ಲೇಟ್ ರೀ, ಲೈಟಾಗಿ ಖಾರ ಇರ್ತೈತಂತ, ಭೇದ ಇಲ್ಲ, ಭಾವ ಇಲ್ಲ, ಟಾರ್ಗೆಟ್ ಇಲ್ಲ, ಏನಿಲ್ಲ. ಹೊಸ್ರು ಜರ ಜರ ತಿಂದ್ಬಿಡೋದು. 1 2 3 4 5 6 ಏಳು ಜನ ಅದೀವಿ.
1 2 3 4 5 6. ಆರು.
ಯಾಕ ಏಳಲ್ಲ ನೀ ಕುತ್ತಿಗೆ ಹಾಕೊತೀವಿ ಕಡ್ತಾರ ನನ್ನ ಕುತ್ತಿಗೆ ತುರ್ಕ್ಯಾರ.
ನಾವು ಚೌಚ್ ಏ ಮತ್ತು ನಾ ಮಾತಾಡಕ್ ಬೇಕಲ್ಲ.
ಉಳ್ಕಿದ್ಕೆಲ್ಲ ಜಿಗಿ ಜಿಗಿದ್ ಬರ್ತಿರ್ತಲ್ಲ, ಏ ನಾ ಅದನ್ನ ಮಾಡ್ತಾನೆ ಇದನ್ನ ಚಾಲ.
ಜಿಗ್ ಜಿಗ್ ಏ ಜಿಗ್ ಜಿಗ್ ಅಂದ್ರೆ ಪ್ರೇಕ್ಷಕರು ಎಲ್ಲಾರು ತಿಂದು ಏನ್ರ ಗಾಬರಿ ಅಂದ್ರೆ ಮಾತಾಡಕ್ ಬೇಕಲ್ಲ, ವಿಡಿಯೋ ಮುಂದುವರ್ಸಕ್ ಬೇಕಲ್ಲ.
ಯಾರು ಬಂದು ವಿಡಿಯೋ ಮಾತಾಡೋದಲ್ಲ 24 ತಾಸು ಅದ ಮಾತಾಡಿ ಇಟ್ಟೋತಕ್ಕ. ಇವ್ರು ಬೇರೆ ಮಾತಾಡ್ರೆ ನಾವು ಮಾತಾಡ ಸಾಕಿತ್ರ ಬೇಸರ ಆಗಿರ್ತಾರ ಅವ್ರು.
ನಾವೆಲ್ಲ ನಾ ಅನುಭವ ಕೇಳ್ತ ಪ್ರತಿಯೊಬ್ಬರು ಮಾತು ಕೇಳ್ತಾ ಇಲ್ಲ, ನನ್ನ ಮಾತು ಕೇಳಕ್ ಕ್ಯೂರಿಯಾಸಿಟಿ ಇರ್ತಾರೆ.
ಇನ್ನು ಬಂದ್ ಮಾಡ್ತಾರ ಅದು ನೋಡಿ ತಲಗಾಗತ್ತೈತಿ.
ನೀರು ಬಾಟಲ್ ಇಡ್ತಂದಿಡು ಅಂದಾರ ಸ್ವಲ್ಪ ಖಾರ ಇರ್ತೈತೆ ಅಂದಾರ.
ನೀರು
ಎಕ್ಸ್ಪೀರಿಯನ್ಸ್ ಇಲ್ಲ ಮನುಷ್ಯಾಗ, ಒಂದು ಯಾವುದೂ ಎಕ್ಸ್ಪೀರಿಯನ್ಸ್ ಇಲ್ಲ, ಅದ್ರ ಬಗ್ಗೆ ಗೊತ್ತಾಗಂಗಿಲ್ಲ ನಮಗೆ.
ಇಲ್ಲ, ಗ್ಲಾಸ್ ತುಂಬ್ಕೊಂಬ.
ಸೊ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅದನ್ನು. 1 2 3 4 5 6 ಇದು ನಂದು.
ಹ್ಞೂ ಏ ಮೊನ್ನೆ ಮೊದಲು ಮಾಡಲ್ಲ ಒಂದು ಫೀಲ್.
ತಡಿ ಮತ್ತೆ ಫೀಲ್ ಅಡಿಕೆ ಹೋಳಿದ್ದಂಗೆ ಐತೆ ಫ್ರೆಂಡ್ಸ್. ಇದು ಹಿಡಿಯೋ ಸಣ್ಣದು ಕೊಟ್ಟೈತಿ. ವಿಶಾಲ ಬಾ ಅಂತಾನ, ಅದಕ್ಕೆ ಅವ್ನು ಸಣ್ಣದು. ಸಿದ್ಧ ಅನ್ಸ್ತಾನ, ಅವನಿಗೊಂದು ತೀರ ಸಣ್ಣದು.
ಸ್ಮೆಲ್ ಬಾಕಟೈತಿ.
ನನಗೆ ಇದೊಂದು ಸಣ್ಣ. ಹಾಂ ನೀನು ತೊಗೊಳೋದು ನೋಡು ಬಾ ಹಂಗಾರ. ಗಂಡ ಆಟ ಹಾಕತ್ತದ ಆಟ. ಹಾಂ ತಗೋ ಬಾ,
ಹಿಂಗೆ ಎಲ್ಲಾರು ಹಿಂಗೆ ಮತ್ತೆ
ಒಟ್ಟು ನಾಳೆ ಶೂಟ್ ಐತೆ, ಅದನ್ನ ವಿಚಾರ ಮಾಡ್ಕೊಂಡ್ ತಗೋರಿ.
ತಗೋ ಇಬ್ರು ಒಂದೊಂದು ತಗೋ.
ಅವ್ರು ಕೂಡ ಮಾತಾಡ್ಸಿ.
ಹಾಂ ಹಂಗೆ ಇದು ಚಾಕ್ಲೇಟ್ ರೀ.
ಏನಿರೋದು?
ಆ ದೊಡ್ಡದ ಅದ್ಯಾಕಣ?
ಆಯ್ತು ತಗೋಪ್ಪ ಕಿರಿಕಿ. ಸೊ ಫ್ರೆಂಡ್ಸ್ ರೆಡಿ, ಗಪ್ ಗಪ್ ಒಂದೇ ಸೆಕೆಂಡ್ ತಡ್ರಿ, ಯಾರು ನುಂಗ್ಬೇಡ್ರಿ, ಇಟ್ಕೊಂಬಿಡ್ರಿ.
ಹಾಂ
ಆ ಕಡೆಯಿಂದ ಬರಲಿ. ಒಬ್ಬ ಹಿಂಗೆ ನೋಡಿದ್ರೊಳಗೆ ಗಪ್ ಮಾಡಿದ್ರೆ ವಿಡಿಯೋದಾಗ ಏನು ಮಾಡ್ಕೊಳಕ್ ಬರಲ್ಲ ನಾವು. ಒಂದು ನಿಮಿಷ ತಡಿ, ನುಂಗು ಹಾಕೊಂಡು ಬ್ಯಾಗ್ ಬಾಯ್ ಹಾಕೋರ, ಪಟ್ನ ಹಾಕೋರ, ಹಾಕೋರ.
ಹಾಂ ಹಾಂ
ನೀ ಹಾಕೊಳ್ಳಲ್ಲ?
ಹಾಂ
ಹ್ಞೂ ನೀವು ನೀವು
ಆಯ್ತ.
ಹಾಂ ಕಡ್ರಿ ಕಡ್ರಿ, ಅದನ್ನ ಇಟ್ಕೊಂಡು ಕೊಡಲ್ಲ.
ಅಯ್ಯೋ,
ಕಡ್ರಿ ಕಡ್ರಿ ಕಡ್ರಿ
ಹ್ಮ್ ಹ್ಮ್
ಏ ಕಡ್ರಿ ಕಡ್ರಲ್ಲ ಕಡ್ರಿ
ಹ್ಮ್ ಹ್ಮ್
ಉಗುಳಾಕ ಹೋಗ್ಬಾರ್ದು, ತಿನ್ನಾಕ ಹೋಗ್ಬಾರ್ದು.
ಕಡ್ರಿ ಕಡಿಸಿದ ಕಡಿ ಕಡಿ.
ಉಳಿಸ್ಲೇನಿ.
ಏ ನೀ ಯಾಕೆ ಹೋಗ್ತಿ?
ಇಲ್ಲಿ ಮ್ಯಾಗ ನೋಡಿಲಿ, ಇಲ್ಲಿ ಮ್ಯಾಗ ನೋಡಿಲಿ.
ನೋಡಿ ನನಗೆ ಗೊತ್ತಿತ್ತು ಫ್ರೆಂಡ್ಸ್, ನಮ್ಮ ಮಾತಾಡಕ್ಕೆ ನಾ ಬೇಕನ್ನೋದು ಗೊತ್ತಿತ್ತು.
ಏ ಹೋಗ್ರಿ, ಉಗುಳು ಬರೋಗ್ರಿ.
ಏನೈತೆ?
ಇದೆಲ್ಲ ನನ್ನ ಭಾಳ ಹಿಂದೆಲ್ಲ ಸಂತನಿಗೆ 10 ವರ್ಷದಿಂದ ಮಾಡಿದ ಫ್ರೆಂಡ್ಸ್ ಇದನ್ನೆಲ್ಲ.
ಸ್ವೀಟ್ ಏನೋ ಅದಾವನಲ್ಲ, ನೀವು ಉಗುಳಿಲ್ಲ ಅಂತ.
ಐತೆ ಏನೋ ಉಳಿದ ಮಟ್ಟ. ಇಲ್ಲ ಇಲ್ಲ ಬೈ, ನಾವು ಹೋಗಿದ್ರ ನೋಡಿ ಉಳಿದ.
ನಾ ಹೇಳಂಗಿಲ್ಲ, ನಾ ತಿತ್ತನ ತಿವ. ಅಚ್ಚೋ ಚಾಂಗ ಸುಲೇಮಾನ್
ನಾ ಇದ್ರ ಮ್ಯಾಗ ಅಟ್ಟ ಇಟ್ಕೊಂಡಿನಿ ಬಾಳ.
ಇಲ್ಲಿ ಬಾ, ಇಲ್ಲಿ ಬಾ.
ನೀವು ಮಾಂತೇಶ್ವರ ಕಟ್ಲಿದ್ರಿ?
ಧ್ವನಿ ಬರಂಗಿಲ್ಲ ಇವಂದೇನಿಲ್ಲ.
ಮೆಸರು ಪಕ್ಕ, ಮೆಸರು ಪಕ್ಕ,
ನಾನು ಕಡಿಲಿಲ್ಲ, ಬರೀ ನಾಲ್ಗಿ ಮ್ಯಾಗ ಇಟ್ಕೊಂಡಿನಿ ಬಸ್.
ಮೆಸರು ಪಕ್ಕ.
ಹಾ,
ಮೈಸೂರು ಪಾಕ್ ಈ ಕಡೆ
ಅವ್ನ್ ಬಾಳ್ಕೆದಾಗಿತ್ತು. ಅವ್ನ ಹೆಂಗ್ ಮಾಡ್ಯಾನ, ದಬಾಶ್ ಕಡ್ದಾನು.
ಕರ್ಮ್ ಕರ್ಮ್ ತಿಂದ.
ಕಡ್ದು
ಕಂಟ್ರೋಲ್ ಮಾಡ್ದಲ್ಲ.
ಮೈಸೂರು ಪಾಕ್ ತೊಂಬ ಈ ಕಡೆ ಬಾ.
ಏ ಬಾಯ್ ಹೊಡ್ಯಾಕ.
ನೋಡಿಲೇ.
ಅದು ಮಾತೆ ಮಾತೆ.
ಇಲ್ಲಿ ಒಳಗೆ ಒಳಗೆ ಬಾ ಇಲ್ಲಿ.
ಒಂದ್ ಯಾವ್ರೇ ಪೂರ ಮಲ್ಲು, ಒಂದ್ ಯಾವ್ರೇ ಪೂರ ತಿಂದ್ರೆ ಖಲಾಸ್ ಆಗ್ತಾರ ಮತ್ತ. ಬರ್ದ್ ಕೊಡ್ತೀನಿ, ಖುಲ್ಲನ ಆಗ್ತಾನ ಮತ್ತ.
ಐತ್ರಿ ಪಿಲ್ಲ.
ಏ ಒಬ್ರು ಒಂದು ತಿಂದವ ಬೈ ಕುಲ್ಲ ಹಾಕಾರ ಮತ್ತೆ.
ಗ್ಯಾರಂಟಿ ಖುಲ್ಲ ಆಗ್ತಾನ, ಖಲಾಸ್ ಆಗ್ತಾನ.
ಈ ಗುಡಿ ಹಾಕಿತ್ತದ ಬಾಯ.
ಅಲ್ಲಪ್ಪ.
ಇದು ಕಡಿಮೆ ಅಲ್ಲ.
ಏ ಉರಿದ್ ನಾನು ಉರಿದ್ ನಿನಗೆ ಹೆಂಗ್ ಗೊತ್ತಾಕತಿ?
ಹಾಲು ಫಸ್ಟ್ ನೋಡಿ.
ಎಲ್ಲ ಒಂದ್
ಯಾವ್ದು
ಕಚ್ಚು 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 ತಿನ್ನ ಚಾಗಿರ್ತೀರ ಅಟ್ಟ ಸುಮ್ಮನೆ ಅಲ್ಲಿಗೆ ಮ್ಯಾಗ ಇಟ್ಕೊಂಡು ತೆಗೆದು
ತಾನೇ ತಾನೇ ಸರ್ಚ್ ಮಾಡ್ಯಾನ ಮತ್ತೆ ಎಲ್ಲ ಅದನ್ನ ಖಾರ ಐತೆ ಅಂತೇಳಿ.
ಹಾ, ಅಯ್ಯೋ
ನೋಡಿಲ್ ಬಸ್ ಅಲ್ಲಿಗೆ ಮ್ಯಾಗ ಇಟ್ಟು ತೆಗ್ದಿದ್ದಕ್ಕೆ
ಅಯ್ಯೋ,
ನೀವು ಹೊಗಡ್ ಕೊಡಿದ.
ಪಟ್ರ ನೀರ ಮುಳುಗಿಸಿ ಮಜಾ ತಗೋ ಇದು ಫ್ರೆಂಡ್ಸ್.
ಇವ ಶಾನೆ ಅದಾನ ಫ್ರೆಂಡ್ಸ್, ಏನ್ರಿ ಲಾಭ ಇದ್ದು ಅಂದ್ರೆ ತ್ರಾಸ ಇಲ್ಲದ್ದು ಎಫೆಕ್ಟ್ ಆಗಲ್ದು ತಾ ಮಾಡ್ತಾನ.
ಯಾರು ತಿಂತೀರಿ?
ಹಂಗಿಲ್ಲ ಫ್ರೆಂಡ್ಸ್, ಎಲ್ಲ ಎಫೆಕ್ಟ್ ಇದ್ದಿಲ್ಲ ಮಾಡೇನೆ.
ತಿನ್ಬೇಕು ಸಾಯ್ತಿದೆ, ಸತ್ರ ಅಟ್ರು ಸಾಯ್ತಿದ್ವಿ.
ನಾ ಫಸ್ಟ್ ಖಾರ ವಾಯ್ಲ್ ಯಾಕ ಗುಲಾಮ್ ಸ್ವೀಟ್ ಇರಲ್ಲ, ಇದೇ ಖಾರ ಟೈಮ್ ಸ್ವೀಟ್ ಇಡ್ರಿ.
ಅದ ತ್ರಾಸ ಮಾಡತಾನವ, ಕಮ್ಮಗ ತಿನ್ನೋ ಹೇಳ್ರತಾನವ.
ಹಾಂ.
ಅಲ್ಲಿ ಅವನ ಬಗ್ಗೆ.
ಕಿವಿ ಗೆಡ್ಡ ಒಳಗಿನ ಪರ್ದ ಹರ್ದವ.
ಬೆಳಗ್ಗೆ.
ಸೊ ಫ್ರೆಂಡ್ಸ್, ಇಟ್ರ ಮೇಲೆ ತಿಳಿದೈತಿ, ನೀವು ಯಾರು ಈ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ.
ನೀನೇನು ತಿಂದ್ಯಾ?
ಇದನ್ನು ತರಿಸಿ ತಿಂದ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ. ನಾವು ಸುಮ್ಮನೆ ಯಾರೋ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಮೆಸೇಜ್ ಹಾಕಿದ್ರೆ, ಸೊ ಅದನ್ನು ನೋಡಿ ನಾವು ತಂದು ಟ್ರಯಲ್ ಮಾಡಿದ ಅಷ್ಟೇ. ಬಟ್ ಆ ರೇಂಜಿಗೆ ಸಾಯೋ ರೇಂಜಿಗೆ ಏನು ಖಾರಿಲ್ಲ, ಬಟ್ ಆದರೂ ಎಫೆಕ್ಟ್ ಇರ್ತೈತಿ. ತಂದು ಯಾರೂ ತಿನ್ನಕ್ಕೆ ಹೋಗ್ಬೇಡ್ರಿ. ನಾವು ಸುಮ್ಮನೆ ಟೈಮ್ ಪಾಸಿಗೆ ಮಾಡಿರೋದು ಇದು. ಪೂರಾ ತಿಂದ್ರೆ ಹೆಚ್ಚು ಕಡಿಮೆ ಏನ್ರಿ ಆಗಿ ಬೆಳಗ್ಗೆ ಪ್ರಾಬ್ಲಮ್ ಆದರೂ ಆಗ್ಬೋದು. ಬಟ್ ಆ ರಿಸ್ಕ್ ಯಾರು ತೊಗೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋನ ಮನರಂಜನೆಗೆ ಮಾತ್ರ ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗ್ಸಾತೀವಿ. Tata, take care, bye bye, love you all.